ಹೌದೇ, ನಿಮಗೆ ಏನ್ ಹೇಳ್ ಕಳ್ಸಿದೆ ನಾನು? ಹಾಲ್ ತಿಕ್ರ ಅಂತಂದ್ರೆ ಪಿಕ್ಚರ್ ನೋಡ್ಕೊಂಡಿರ್ತೀರಿ, ಪಿಕ್ಚರ್ ನೋಡ್ಕೊಂಡಿರ್ತೀರಿ.
ಅಲ್ಲಿ ಬೇ ಮಳೆಗಾಲದಾಗ ನೋಡಕ್ ಹಾಕಿದ ಪಿಕ್ಚರ್ ಗಾವ.
ಹಿಡಿ ಬಾಂಡೆ ಬಾಂಡೆ ಹಿಡಿ, ಬಾಂಡೆ ತಿಕ್ಬೇಕ ಅವ ಅಷ್ಟು.
ಹಾ
ಇನ್ನು ಹೊರ ಅಲ್ಲಿ ಇಟ್ಟೆ ನಾನು ಇನ್ನು. ಏನ ಅವನ ಅಷ್ಟು ತಗೊಂಡ್ ಬರ್ತೇನೆ, ತಗೊಂಡಾಗ ಬಾಂಡೆ ತಿಕ್ಬೇಕು ನೀವು.
ಶಂಕ್ರಿಯ, ನೀ ತಿಕ್ಲಿ, ನಾ ತೊಳಿತೇನೆ.
ಹಾ ಹೋಗೋಣ.
ಏನ ಇಲ್ಲೇ ತಿಕ್ಕುದು, ಇಲ್ಲೇ ತೊಳಿದು?
ಹೊರಗೆ ಹೋಗ್ತೇವೆ ತಗೊಂಡು.
ಮೊದ್ಲು ಮಸಡಿ ಯಾರ ತಕೊಂಡಿ ನಡಿ. ಅದ ಹಾಳ ಮಕ್ಕದ್ದು ಇಟ್ಕೊಂಡೆ ನಡಿ ನಡಿ. ಏ ತಕ್ಕೊಮ್ಮ, ಬರ ಬರ ಮಸಡಿ.
ತಂಡ್ಯಾಗ ಯವ್ವ ತಬ್ಬಿರ. ಯಪ್ಪ, ತಂಡ್ಯಾ ತಣ್ಣೀರ್ ಮಕ್ಕ ತಕ್ಕೋಬಾರ್ದ್ಲಿ ಯಪ್ಪ. ಅಯ್ಯೋ, ಮೊದ್ಲ ಮಳಿ ಬರತೈತಿ.
ತಲ್ಲಿ ಮುಂದೆ
ಬಾಲೆ ಶಂಕರ್ಯ, ಕುಂದ್ರ ಬಾ ಮರ್ಯಾ, ಬೆಚ್ಚ ಕುಂದ್ರ ಬಾ ಮರ್ಯಾ ತಂಡ್ಯಾ.
ಕಟ್. ಯಪ್ಪ, ರಜಾ ಸಿದ್ಯಾ ಪರಿಸ ನಮ್ಕಿಂತ ಸಣ್ಣವ್ರವ್ರ, ಅವ್ರದ್ದು ಮದ್ವೆ ಆಗೈತಿ. ನಮ್ದು ಯಾವಾಗ ಮದ್ವೆ ಮಾಡಾರಪ್ಪ ನೀವ?
ಅದಕ್ಕೆ ಏನಾತ್ಲಿ ಹೇಗೆ?
ನಾವು ದೊಡ್ಡವರಾಗ್ಯಾವ, ನಮ್ದು ಮದ್ವಿ ಮಾಡಲ್ ಮತ್ತು ನಮ್ದು ವಯಸ್ಸು ಐತಿ.
ಹ್ಞೂ
ನನ್ನ ಮಾತು ಕೇಳ್ತಾಳ ಅನ್ಲೇ ಆಕಿ. ನೀವ ಒಂದ್ ಸ್ವಲ್ಪ ತಲಿ ಮಾಲಿಶ್ ಮಾಡ್ರಕ್ಕಿದೆ.
ಯಪ್ಪ, ನಿಂದ ಮಾತು ಕೇಳಲ್ಲ, ನಮ್ದು ಮಾತು ಕೇಳ್ತಾಳ ಆಕೆ.
ಹ್ಞೂ
ಕೇಳ್ತಾಳ ತಗೋ, ಸ್ವಲ್ಪ ನಿಮ್ಮ ಅವ್ಗ ತಲಿ ಮಾಲಿಶ್ ಮಾಡ್ರಿ, ಮಾಡ್ತಾಳ ಆಕಿ.
ಮದುವೆ ನೋಡಕ ಮದುವೆ ನೋಡಕ ಎತ್ತಿ ನುತ್ತದ ಬಾಯಾಗ ತುರ್ಕಾಕ್ ಬರತ್ತಾಳ.
ಇಲ್ಲಿ ನೋಡಿದಿಲ್ಲ, ನನಗ ಪಲಂಗ್ ಹಿಡಿ ಸುಮ್ಮನೆ ಕುಂದ್ರಿಸಿ ಬಿಟ್ಟಾಳ ಆಕಿಗೆ.
ಒಟ್ ಏನಾರ ಮಾಡ, ಹೆಂಗಾರ ಮಾಡ, ಈ ವರ್ಷ ಬಂದ ಮದುವೆ ಮಾಡ.
ಒಟ್ಟು ನಮ್ಮ ಮದ್ವೆ ಮಾಡ.
ಮಾತಾಡ್ತಂತ ತಗೋ ನಾನಾಗ ಆಕಿಗೆ. ಸ್ವಲ್ಪ ನೀವು ದುಡ್ಯಾಕ ಹೋಗ್ರಿ ಮೊದಲ.
ಯಪ್ಪ, ಮಳೆ ಐತೈತಿ, ಹೆಂಗ ದುಡ್ಯಾಕ ಹೋಗುಣ? ಹೌದಲ್ಲಿ
ಇಂಥ ಮಳ್ಯಾಗ ಕೆಲ್ಸಕ್ರಿ ಯಾರು ಹಚ್ಚ ಸ್ವಸ್ತಾರ ನಮ್ಮನ್ನ ಕರ್ಕೊಂಡು ಹೋಗಿ?
ಏನಾರ ಇದ್ದಿದ್ದು ಹುಡುಕ್ಯಾಡ್ಕೊಂಡ್ ಮಾಡ್ಕೊಂಡ್ ಬರ್ರು. ಆಕಿನೂ ಒಂದ್ ಸ್ವಲ್ಪ ಖುಷಿ ಆಕ್ಕಳ. ಅಂದ್ರೆ ನಿಮ್ ಮದ್ವಿ ಬಗ್ಗೆ ವಿಚಾರ ಮಾಡ್ತಾಳ ಒಟ್ಟು.
ಬೀರ, ಒಂದ್ ಕೆಲಸ ಮಾಡೋಣ. ಅವ ಅಲ್ಲ ಅರ್ಬಿ ಒಗ್ಯಾನ್ ಮಾಡಂದಲ್ಲ, ಅದನ್ನ ಮಾಡಿ ತಲಿ ಮಸಾಜ್ ಮಾಡೋಣ ಅವಾಗ. ಅಂದ್ರ ಪಟ್ನ ಮದ್ವೆ ಆಕತ್ ನಮ್ದ.
ಮಸಾಜ್ ಮಾಡಕ್ ಯಾಕೆ ತಂಬರು ತಲಿ ಮಸಾಜ್ ಮಾಡಕ?
ಬಜಾಜ್ ತಂಬರ್ನ್, ಬಜಾಜ್.
ಬಜಾಜ್ ಬೇಡ ಬಾಬಾ, ಗಾಡಿನ ಚಾಲೋ ಹೋಗಲ್ಲ.
ಹಾ,
ಇನ್ ಎಣ್ಣಿ ನಮ್ಮ ಅವ್ವ ಚಾಲೋ ಹೋಗ್ಕಾಳು.
ಮತ್ತೇನ್
ಡಾಬರ್ ಹಂಬ್ಲ ತರೋಣ, ಬಜಾಜ್ ಡಾಬರ್ ಹಂಬ್ಲ.
ಡಾಬರ್ ಅಮ್ಲ? ತಮ್ಮರುಂತು ಹಚ್ಚಿ ಮಸ್ತ್ ಮಸಾಜ್ ಮಾಡಿ.
ಮಾಲಿಶ್ ಮಾಡಿ ತಲೆ ಎಲ್ಲ ಚಪ್ಪಡಿಸಿ.
ಲೇ ಶಂಕರ್ಯ ಬೀರ್ಯಾ, ನೀವು ಎಣ್ಣಿ ತಂಬರಾಕತ್ತಿರು, ಆಕೆ ನಡ ಮುರ್ಯಾಕ ತಂಬರಾಕತ್ತಿರು. ಅಲ್ಲಲ್ಲಿ ಮಾಲಿಶ್ ಅಂದ್ರೆ ಏನ್? ಬ್ರ್ಯಾಂಡ್ ವಾಶ್ ಮಾಡೋದು.
ಬ್ರ್ಯಾಂಡ್ ವಾಶ್ ಹೆಂಗ್ ಮಾಡ್ತಾರಪ್ಪ?
ಏನಿಲ್ಲ, ಸ್ವಲ್ಪ ಆಕಿಗೆ ಶಿವಿ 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 ಅಂತ ಮಾತಾಡಿದ್ರೆ ಆ ನನ್ನ ಮಕ್ಕಳಂತ ಮಕ್ಕಳು ಯಾರಿಲ್ಲ ಅನ್ಬೇಕು
ಹಾ
ಅಂದ್ರ ಹೊಗಳಕ್ಕೆ ಹೇಳತ್ತಾನಲ್ಲಿ ಅಪ್ಪ,
ಅಂತ ಅದೇ.
ಹಾ ಹಾ
ನಾವು ಮಾಲಿಶ್ ತಿಳ್ಕೊಂಡ್ಬಿಟ್ಟೇವಿ, ನಾವು ಏನ್ ಶಾಣ್ಯಾರ್ಲಿ ಅಪ್ಪ.
ನೀವು ಎಲ್ಲಾರ ಮತ್ತ ನಂದು ನಡ ಮುರಿದಂಗ ಆಕಿನೂ ನಡ ಮುರಿದ್ ಕುಣ್ಸಿದ್ರ ಅಂತಂದ್ರೆ ನೀವು ಮತ್ ಹೋಗಿ ಅನ್ನ ರೊಟ್ಟಿ ತಿನ್ನುದೇ ಕಟ್ಟ ಹಾಕತ್ ನೋಡ್ ಮತ್ ನಿಮ್ದು.
ಏ ಹೌದ್ಲೆ, ಬರಬೈತಿ ಅಪ್ಪ ಹೇಳುದು.
ಹ್ಮ್
ಏನ್ ಮಾಡೋನು? ಹೊಗಳಕ ಹೊಗಳೋದ ಅವಂದ ಮಾಲಿಶ್ ಮಾಡ್ದಂಗಿಲ್ಲ, ಹೊಗಳೋದ ಅರ್ಥ ಮಾಡ್ಕೋ.
ಹಾ ಹ್ಮ್ ಏ, ಒಂದ್ ಕೆಲಸ ಮಾಡು ನನ್ನ ಬಸ್ ಬಿರ್ಯಾ. ಅವಂದ ನೀ ಹೇಳಿದಲ್ಲ, ಅಪ್ಪ ಹೇಳಿದಲ್ಲ, ನಡ ಮುರಿದ್ ಬಿಡುನ. ಪಟ್ನ ಮದ್ವಿ ಮಾಡ್ತಾರ ನಮ್ದು ಹಂಗಾರ.
ಹೌದ್ಲೆ, ಅಡಿಗೆ ಮಾಡಾಕು ಯಾರು ಇರುದಿಲ್ಲ, ಅಲ್ಲಿ ವಜಾಲಕ್ ಯಾರು ಇರಲ್ಲ.
ಹಾ, ಪಟ್ನ ನಮ್ದು ಮದ್ವೆ ಆಗ್ಬಿಡ್ತೈತಿ.
ಹಾ
ಆಯ್ತು, ತಲಿ ಮಾತ್ರ ನಿಂದೈತಲ್ಲ ಶಾರ್ಪ್ ಐತಿ.
ಅಷ್ಟ ಮಾಡುಂತು.
ಆಯ್ತು ಆಯ್ತು ಆಯ್ತು. ನಾ ಏನೋ ನಮ್ಮ ತಮ್ಮ ಬೀರ್ಯ ಶಂಕರ್ಯ ಮೊಣಕಾಲ್ದಾಗ ಬುದ್ಧಿ ಇಟ್ಕೊಂಡ್ ತಿಳ್ಕೊಂಡಿನಿ, ಕರೆಕ್ಟ್ ಐತಿ ನಿನ್ ಬುದ್ಧಿ. ಬಾ, ಅದ ತಿಳಿದ ತಿಳ್ಕೊತಾರ ಬಾ.
ಮೊಣಕಾಲ್ದಾಗ ಎಲ್ಲಿ ಬುದ್ಧಿ ಇರ್ತದ್ಲಿ?
ಬಾವಾಗಳು ಇಲ್ಲಿ ಬಂದ್ ಕುಂತು ನೋಡು, ಮೂರು ಮಂದಿ ಜತ್ ಆದ್ರಿ. ಇನ್ನ ನಿಮಗ್ ಏನ್ ಹೇಳಿದ್ದೆ ನಾನು? ಏನ್ ಮಾಡಾಕತ್ತೀರಿ? ಇವಂಗ ಒಂದ ಎಲ್ಲಡ್ಕಿ ತಿಂಡಿ ಚಾ ಇದ್ರ ಮತ್ತೇನು ಬೇಡ ಇವಂಗ. ಏ ನಿನ್ನ ನಿನ್ನ ನಿನ್ ಚಾಯ್ ನಾವು ಕಲ್ತಿದ್ವು. ದುಡ್ಯಾಕ್ ಹೋಗ್ರಿ ಅಂತ ಅಂದ್ರ ದುಡ್ಯಾಕ್ ಹೋಗುದಿಲ್ಲ ಅಂತ ಅವ ಬಾಂಡೆ ತಿಕ್ಕಂತಂದ್ರ ಅದು ಇಲ್ಲಿ ಬಂದ್ ಕುಂತ ಓಡಿ ಬಂದೆ. ಇವ್ರಿಗೆ ದುಡಿದ್ ಗೊತ್ತಿಲ್ಲ, ದುಃಖ ಬಡಿದ್ ಗೊತ್ತಿಲ್ಲ. ಜೋಗನ್ ಜೋಳ ಹೊರಾಕರ ಹೋಗ್ಬರ್ರಿ ನೀವ, ಅದಕ್ಕರ ಹಾಕಿರ್ ನೀವ.
ಯವ್ವ, ಮೊದಲ್ ನಮ್ಮ ಮದ್ವಿ ಮಾಡ್ಬಿ, ಆಮೇಲೆ ದುಡ್ಯಾಗ ಹೋಗ್ತೇವಿ.
ಮೊದಲೇ ದುಡಿದಾರ ತೋರಿಸ, ದುಡ್ಯಾಕರ ಹೋಗ, ಆಮ್ಯಾಗ ಮದ್ವಿ ಮಾಡ್ತೇನೆ. ಮನಿಗ್ ಸಂತಿಯಾರ ತಂದ್ ಹಾಕ್ ನೀನೆ.
ಯವ್ವ, ಮೊದಲ ಮದ್ವಿ ಮಾಡಿ ನೋಡ. ತಂಡ ಯಾವುದು, ಜಳ ಯಾವುದು, ಮಳಿ ಯಾವುದು, ಬಿಸಿಲು ಯಾವುದು, ಹಂಗ ರಾತ್ರಿ ಯಾವುದು, ಹಗಲ್ ಯಾವುದು, ಹಂಗ ಏಕ ದುಡಿತೇನೆ.
ಹಗಲ್ ಯಾವ್ದು, ರಾತ್ರಿ ಯಾವ್ದು, ಜಳ ಯಾವ್ದು, ಬಿಸಿಲು ಯಾವ್ದು ಎಲ್ಲಾ ನಿನ್ನ ಮಗ ಹೇಳಾಕತ್ತಾನ. ಹಂಗ ನೀನಾರ ದುಡ್ದಿದ್ದೇನ? ನನಗಾರ ಅವ್ರಿಗೆ ಬುದ್ಧಿ ಹೇಳಿ ಹೇಳಿ ಸಾಕತ್ಪ, ನೀ ಯಾರ ಹೇಳ ನನಗ.
ಅಲ್ಲ, ಹಗಲ್ ಯಾವ್ದು, ರಾತ್ರಿ ಯಾವ್ದು, ತಂಡಿ ಯಾವ್ದು, ಜಳ ಯಾವ್ದು, ಬಿಸಿಲು ಯಾವ್ದು, ಮಳಿ ಯಾವ್ದು, ಹರಿಯದಾರ ದುಡಿತಾರ. ನಾಯಿ ಅಲ್ಲಿ ನಡಮುರಕ ನನಗೇನ್ ದುಡಿಯಾಕಂಗ?
ನಿನಗ್ ದುಡ್ಯಾಕ್ ಹೋಗ್ಬೇಡ ಅನ್ನತ್ತೆ ನಾನೇ. ಅವ್ರಿಗಾರ ದುಡಿದ್ ಕಲಸೆ, ಅವ್ರಿಗಾರ ಹೇಳ. ಅವ್ರ ದುಡ್ಯಾಕ್ ಹೋಗುದಿಲ್ಲ ಅಂತಾರ. ನೀ ಮುಂದ್ ಹೋಗಿ ಅವ್ರ ಕರ್ಕೊಂಡ್ ಹೋಗಿ ದುಡ್ಯಾಕ್ ಹಚ್ಚಿದ್ರ ಅವ್ರು ದುಡಿತಾರ. ನೀನ ಮನಿ ಹಿಡ್ಕೊಂಡ್ ಕುಂತಿದ್ರ ಅವ್ರು ದುಡ್ಯಾಕ್ ಹೋಗಾರನ? ಅದ್ರ ಬಾರ್ ಮದ್ವಿ ಮಾಡಂತಾರ ಅವ್ರ. ಅವ್ರಿಗೆ ದುಡ್ಯಾಕ್ ಹೋಗಂದ್ರ ಅವ್ರು ದುಡ್ಯಾಕ್ ಹೋಗ್ತಾರ, ಹೋಗುದಿಲ್ಲ ಅಂತಾರೆ. ನೀ ಮುಂದ್ ಅವ್ರಿಗೆ ಕರ್ಕೊಂಡ್ ಹೋಗ್ಬೇಕ, ದುಡ್ಯಾಕ್ ಹಚ್ಬೇಕ ಅಂದಾಗ ಅವ್ರು ದುಡಿತಾರ. ಅದ್ರ ಬಾರ್ ಮದ್ವಿ ಮಾಡಂತಾರ ಅವ್ರ. ಅವ್ರು ದುಡ್ಯಾಕ್ ಹೋಗ್ಲಂಗ್ ಮದ್ವಿ ಮಾಡಿದ್ರೆ ಆಕೆದನೆ ಮದ್ವಿ ಹೆಣ್ಣು ಕೊಡ್ತಾರೇನ ಯಾರ ಅವಂಗ? ಅದ್ರ ಬಾರ್ ಸನ್ನಿ ಲಿಯೋನ್ ಪಿಕ್ಚರ್ ಐತೆ, ಪಿಕ್ಚರ್ ನೋಡಿದ್ರ ಒಂದ್ ಹತ್ತೈತ ಅವ್ರಿಗೆ. ನೀ ಒಂದ್ ಎಲ್ಲಡ್ಕೆ ಹಚ್ಕೊಂಡ್ ಸುಣ್ಣ ಹಚ್ಕೊಂಡ್ ಕುಂತು ಬಿಡ್ತಿ ಇಷ್ಟ್ ಮಾಡ್ಕೊಂಡ. ಮತ್ತೇನ್ ಮಕ ನೋಡ್ತೀನಂದೆ? ಹೇಳ ಅವ್ರಿಗೆ ಕರ್ಕೊಂಡ್ ಹೋಗ್ ದುಡ್ಯಾಕ.
ನೀ ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ ಮೊದಲು. ನೀನು ಸಮಾಧಾನ ಆಗ್, ನಾ ಹೇಳ್ದ ನೋಡಿದಿಲ್ಲ. ಅದ್ರಲ್ಲಿ ನೀವು ಹೇಳೋದ್ರೊಳಗೂ ಅರ್ಥ ಐತಿ. ಹುಡುಗ ಹೆಣ್ ನೋಡಕ್ ಹೋದ ಹುಡುಗ ಏನ್ ಮಾಡ್ತಾನ ಅಂತಂದ್ರೆ ಏನ್ ಹೇಳೋಣ ನಾವೇ? ಕುತ್ಕೊಂಡು ಬರೀ ಫೋನ್ ನೋಡ್ಕೊಂಡು ಕುಂದಿರ್ತಾನ ಅಂತ ಹೇಳು. ನಾನು ದುಡ್ಯಾಕ ಹೋರ್ಲಿ ನೀವು. ನನಗೂ ಬಯಸ್ಬೇಡ್ರಿ, ನನಗೂ ಏನು ಮಾಡಕ್ ಆಗುದಿಲ್ಲ ಈಗ. ನೀವು ಹರಿಯದವ್ರ ಅದಿರಿ, ತಂಡ್ಯಾಗೂ ಮಾಡಿರಂತೆ, ಜಳದಾಗೂ ಮಾಡಿರಂತೆ, ಹೋರ್ ದುಡ್ಯಾಗ ಹೋರೋಟ.
ಈಗ ನೋಡ, ನನ್ನ ಗಂಡ ಇಲ್ಲದಿ ನೋಡ್, ನೀನ್ ಇಲ್ಲದಿ ಏನ ಹಿಂಗ್ ತಟ್ಕೊಂತ ಹೇಳ್ತೇನೆ ನಾನು. ಹಿಂಗ ಬುದ್ಧಿ ಹೇಳಕ್ ಕಲಿ. ನೀನ ಕುಂತ್ಕೊಂಡ್ ಮಕ್ಕೋರ್ ಮಕ್ಕೋರ್ ತಂಡಿ ಐತ್ ಮಕ್ಕೋರ್ ಅಂತಂದ್ರ ಅವ ತಗೊಂಡ್ ಇನ್ನೊಂದ್ ಎರಡು ಹೊತ್ಕೊಂಡ.
ಏ ಇಲ್ಲ ತಗೋ, ಆ ಆಗೆಲ್ಲಾಗ ತಂಡಿ ಹತ್ತಿತ್ತಲ್ಲ, ಅದಕ್ಕೆ ನಿನಗ್ ಕರೆದ ನಾನು, ತಂಡಿ ಐತಿ ಬಾ ಅಂತಂತೇಳಿ.
ಈಗ ಹೌದನ?
ಅವ್ರಿಗೆ ದುಡ್ಯಾಕ ಏನ್ ಬೇಡ ಅನ್ನೋದಿಲ್ಲ, ಹೋಗ್ರಪ್ಪ ದುಡ್ಯಾಕ ಹೋಗ್ರಿ ಅಂತಾನೆ.
ಈಗಾಗ್ಲೇ ನಾ ಮೂರ್ ಕೊಂದಿ ಕಿಟಕಿ ಮಾಡ್ದಂಗ್ ಮಾಡ್ಯಾರ ಅದಕ್ ಹರದ್.
ತಂಡಿ ಐತಿ ಮತ್ತ ಅವ್ರ ಏನ್ ಮಾಡ್ಬೇಕ ಅವ್ರ?
ಮೊದ್ಲ ದುಡ್ಯಾಕ ಕಳಸ, ಆಮ್ಯಾಗ ಮದ್ವಿ ಮಾಡುವಂತಿ ಏನ? ಮೊದ್ಲ ನೀ ಕರ್ಕೊಂಡ್ ಹೋಗ್ತಿಲ್ಲ ಅದನ್ನ ಹೇಳ ನನಗ.
ಏ ಹೊಕ್ಕಂತ ಹೊಕ್ಕ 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 ಅದಕ್ಕೆ ಎಲಿ ಹಾಕೊಳ್ಳೋದಂತ ತಡಿ ಒಂದ್ ಸ್ವಲ್ಪ.
ಓಕೆ, ಇದ ಮಾತೆ ನನ್ ತಿನ್ನದನ
ಎದೆ ಎಲಿ ಎಲಿ ಹಾಕೊಳ್ಳೋದನ್ನ
ಹಾಕೋ, ಇನ್ನೊಂದ್ ಎರಡ್ ಹಾಕೋ ಅದ್ರಾಗ.
ಯವ್ವ, ತಂಡಾಗ ತಿಂಡಿಲ್ಲ ಚಾರ ಕೊಡ, ದುಡ್ಯಾಕ ಹೊಕ್ಕೋನವ.
ಯಪ್ಪ, ನಮ್ಮ ಮನ್ಯಾಗ ಸಕ್ರಿನೂ ಇಲ್ಲ, ಚಾಪುಡಿನೂ ಇಲ್ಲ. ಏನ ಮನಿ ಪರಿಸ್ಥಿತಿ ಇಂಥದಾಗೈತಿ. ನೀವು ದುಡ್ಕೊಂಬಂದ್ರ ತಿಂಡಿ ಚಾ ನಿಮಗೆಲ್ಲಾ ಸಿಗತೈತಿ, ಇಲ್ಲಿ ಕಂದ ಇಲ್ಲ.
ಬಾಬಾ ಯಪ್ಪ ಬೀರ, ಹೊರಗೆ ದುಡ್ಯಾಕ ಹೋಗೋಣ ಮಾನವ್.
ನಡಿಪ ನಡಿ.
ನಡಿ.
ದುಡ್ಯಾಕ ಹೋಗಿ ದುಡ್ಯಾಕ ಹೋಗ್ ಅಂತಾರ ಇವ್ರು. ತಂಡ್ರ ಐತಿ, ಇಂಥ ಮಳ್ಯಾಗ ಮೈ ವಜ್ಜದಂಗ ಐತಿ. ಮದ್ವಿ ಮಾಡಿ ಕೊಟ್ರ ಮೈದ ಹಗುರ ಆಕಿತ್ತ.
ಹೌದ್ಲಿ.
ಬರೀ ದುಡ್ಯಾಕ ಹೋಗಂತಾರ.
ಏ ಹಚ್ಚಲಪ್ಪ ನೀ ಫೋನ್.
ನನ್ನ ಮಾತಂತೂ ಕಿಮ್ಮತ್ತ ಕೊಟ್ಟಿಲ್ಲ ಅವ್ರು. ನನ್ನ ಮಾತಿಗೆ, ನಿನ್ನ ಮಾತಿಗೆ ಕಿಮ್ಮತ್ ಕೊಟ್ಟ ದುಡ್ಯಾಕ್ ಹೋಗ್ಯಾರ ಅವ್ರು. ಚಾಕ್ ಸಕ್ರಿ ಇಲ್ಲ, ಚಾಪುಡಿ ಇಲ್ಲ ಅಂತ ಅಂದ್ಕೊಳ್ಳಿ ಹೋಗ್ಯಾವ ಹೊರಗ ದುಡ್ಯಾಕ. ದುಡ್ಯಾಕ್ ಹೋಗ್ಯಾವ ಇಲ್ಲೋ ನೋಡ್ತೇನೆ ನಾನು ಹೋಗಿ ಒಂದಿಟ್ಟು ಹೊರಗ್.
ನೋಡ್ ನೋಡ್ ನೋಡ್.
ಅವ್ವ, ಮೊಬೈಲ್ ನೋಡ್ಕೊಂಡು ಇಲ್ಲೇ ನಿಂತಾವ ಇವು. ನಾಯಿ ಬಾಲ ಎಷ್ಟ ಆದ್ರೂನು ಸೀದಾ ಆಗುದಿಲ್ಲ ಅದ. ಡೊಂಕಕ್ಕಿದ್ದ ಡೊಂಕ ಆಕೇತದ. ಅದು ಎಷ್ಟೋ ಸೀದಾ ಮಾಡಾಕ್ ಹೋದ್ರುನು ಮತ್ತು ಡೊಂಕ ಆಗುದದ. ಏನ್ ಮಾಡಿದ್ರು ಸೀದಾ ಆಗುದಿಲ್ಲ. ಎಷ್ಟ್ ಹೇಳಿದ್ರು ನಾಯಿ ಬಾಲ ಡೊಂಕ ಡೊಂಕ್ ಇದ್ದಿದ್ದ ಇರೋದಿದ. ಎಷ್ಟ್ ಹೇಳಿದ್ರು ಸೀದಾ ಆಗುದಿಲ್ಲ. ನಾನು ದುಡ್ಯಾಕ್ ಹೋಗ್ತಾರ ಅಂತ ಹೇಳಿ ನನ್ನ ಮಕ್ಳ ನಾ ಅಬ್ಬರ್ಲೆ ಬಂದ ನನ್ನ ಮಕ್ಳು ಹುಡ್ಕಾತೀನಿ, ನೀವು ಮೊಬೈಲ್ ನೋಡ್ಕೊಂಡ್ ನಿಂತಾವ. ಇವ್ರಂತೂ ಉದ್ಧಾರ ಆಗುದಿಲ್ಲ ಈ ಜನ್ಮದಾಗ, ದಂಡ ಪಿಂಡ ಆಗ ಹೊಕ್ಕಾವು.